ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಹಾಗೂ PDO ಎಕ್ಸಾಮ್ಸ್ಗೆ ಸಂಬಂಧಪಟ್ಟಂತೆ ಕಡ್ಡಾಯ ಕನ್ನಡ ಪರೀಕ್ಷೆಯ ಕೆಲವೊಂದಿಷ್ಟು ಪ್ರಮುಖ ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಇದು ನಿಮ್ಮ ಪುನರಾವರ್ತನೆಗೆ ಸಹಾಯಕವಾಗಬಹುದು. ಈ ಒಂದು ಸೆಷನ್ನಲ್ಲಿ ನಾನು ಪ್ರಮುಖವಾಗಿ 25 ಪ್ರಶ್ನೋತ್ತರಗಳನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಸುಲಭವಾದ ಪ್ರಶ್ನೋತ್ತರಗಳು ಇದೆ, ಜೊತೆಗೆ ನಾವು ನಿರೀಕ್ಷೆ ಮಾಡಬಹುದಾದಂತಹ ಕ್ಲಿಷ್ಟವಾದ ಕೆಲವೊಂದಿಷ್ಟು ಪ್ರಶ್ನೋತ್ತರಗಳನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಸೊ ಮೊದಲನೆಯ ಪ್ರಶ್ನೆ, ವರ್ಣಮಾಲೆಗೆ ಸಂಬಂಧಪಟ್ಟಂತೆ ಸುಲಭವಾಗಿರುವಂತಹ ಪ್ರಶ್ನೆ ಉತ್ತರಗಳನ್ನು ಕೂಡ ಹಿಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಅಂತಹ ಪ್ರಶ್ನೆಗಳನ್ನು ಕೂಡ ಸೇರಿಸಿದ್ದೀನಿ. ಮೊದಲನೆಯ ಪ್ರಶ್ನೆ, ಅನುನಾಸಿಕಗಳ ಸಂಖ್ಯೆ ಎಷ್ಟು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನಾವು ವರ್ಣಮಾಲೆಯನ್ನು ಹಲವಾರು ವಿಧಗಳಾಗಿ ವಿಂಗಡಣೆ ಮಾಡ್ತೀವಿ. ಅದರಲ್ಲಿ ಅನುನಾಸಿಕಗಳು ಕೂಡ ಒಂದು ವಿಧ. ಸೊ ಅನುನಾಸಿಕಗಳು ಅಂದರೆ ವರ್ಗೀಯ ವ್ಯಂಜನದ ಕೊನೆಯ 5 ಅಕ್ಷರಗಳನ್ನು ನಾವು ಏನಂತ ಹೇಳ್ತೀವಿ? ಅನುನಾಸಿಕಗಳು ಅಂತ ಹೇಳ್ತೀವಿ. ಜ್ಞ, ಞ, ಣ, ನ, ಮ ಈ 5 ಅಕ್ಷರಗಳನ್ನು ನಾವು ಅನುನಾಸಿಕಗಳು ಅಂತ ಕರಿತೀವಿ. ಸೊ ಅನುನಾಸಿಕಗಳ ಸಂಖ್ಯೆ ಎಷ್ಟು ಅಂತ ಅಂದರೆ 5. ಹಾಗಾದರೆ ಯೋಗವಾಹಗಳು ಎಷ್ಟಿದೆ ಅಂತ ಅಂದರೆ ಯೋಗವಾಹಗಳು 2, ಅಂ ಮತ್ತು ಅಹ, ಈ 2 ಅಕ್ಷರಗಳನ್ನು ನಾವು ಯೋಗವಾಹಗಳು ಅಂತ ಕರಿತೀವಿ. ನೆಕ್ಸ್ಟು, ಶಬ್ದಾನುಶಾಸನವನ್ನು ಬರೆದವರು ಯಾರು ಅನ್ನುವಂಥ ಪ್ರಶ್ನೆ ಇದೆ. ಶಬ್ದಾನುಶಾಸನವನ್ನು ಬರೆದವರು ಭಟ್ಟಾಕಳಂಕ. ನೆಕ್ಸ್ಟು, ಧ್ವನ್ಯಂಗಗಳಿಗೆ ಸಂಬಂಧಪಟ್ಟಂತೆ ಕೂಡ ಪ್ರಶ್ನೆಯನ್ನು ಕೇಳ್ತಾರೆ. ಇಲ್ಲಿ ಒಂದು ಪ್ರಶ್ನೆ ಇದೆ, ಪ, ಬ, ಮ ಧ್ವನಿಗಳನ್ನು ಹೀಗೆ ವರ್ಗೀಕರಿಸುತ್ತಾರೆ. ಈ 3 ಅಕ್ಷರಗಳನ್ನು ನಾವು ಉಚ್ಚಾರ ಮಾಡುವಾಗ ನಾವು ತುಟಿಯ ಸಹಾಯದಿಂದ ಉಚ್ಚಾರಣೆ ಮಾಡ್ತೀವಿ. ಹಾಗಾಗಿ ಈ ಅಕ್ಷರಗಳನ್ನು ಓಷ್ಠ್ಯ ಅಕ್ಷರಗಳು ಅಂತ ಕರಿತೀವಿ. ಓಷ್ಠ್ಯ ಅಂತ ಅಂದರೆ ತುಟಿ, ತುಟಿಯ ಸಹಾಯದಿಂದ ಈ ಅಕ್ಷರಗಳನ್ನು ನಾವು ಉಚ್ಚಾರಣೆ ಮಾಡ್ತೀವಿ. ನೆಕ್ಸ್ಟು, ಶಬ್ದಮಣಿ ದರ್ಪಣದ ಈ ಒಂದು ಗ್ರಂಥದ ಕರ್ತೃ ಯಾರು ಅಂತ ಇದೆ, ಕೇಶಿರಾಜ. ಸೊ ಆಗಲೇ ನಾನು ಗೊಂದಲಕ್ಕೆ ಒಳಗಾಗಿರೋದ್ರಿಂದ ಮತ್ತೆ ಈ ಪ್ರಶ್ನೆ ನಿಮಗೆ ಪುನರಾವರ್ತನೆ ಆಗಲಿ ಅಂತ ಹೇಳಿದ್ದೀನಿ. ಯಾಕಂದರೆ ಈ ಶಬ್ದಮಣಿ ದರ್ಪಣ, ವಡ್ಡಾರಾಧನೆ ಇವೆರಡೂ ಕೂಡ ಕನ್ಫ್ಯೂಸ್ ಆಗ್ತಿರುತ್ತೆ. ಸೊ ಹಾಗಾಗಿ ನೆಕ್ಸ್ಟು, ಶಬ್ದಮಣಿ ದರ್ಪಣವು ಪ್ರಧಾನವಾಗಿ ಈ ಕೃತಿಯನ್ನು ಅನುಸರಿಸಿದೆ. ಯಾವ ಕೃತಿಯನ್ನು ಅನುಸರಿಸಿದೆ ಅಂದರೆ ಶಬ್ದ ಸ್ಮೃತಿ, ಈ ಒಂದು ಕೃತಿಯನ್ನು ಅನುಸರಿಸಲಾಗಿದೆ. ನೆಕ್ಸ್ಟ್ ಏಳನೆಯ ಪ್ರಶ್ನೆ, ಶಬ್ದವನ್ನು ದ್ರವ್ಯವೆಂದು ಸ್ವೀಕರಿಸಿದವರು ಯಾರು ಅಂತ ಅಂದರೆ ಜೈನರು. ಜೈನರು ಶಬ್ದವನ್ನು ದ್ರವ್ಯ ಅಂತ ಸ್ವೀಕಾರ ಮಾಡಿದ್ದಾರೆ. ನೆಕ್ಸ್ಟು ಎಂಟನೆಯ ಪ್ರಶ್ನೆ, ಕೇಶಿರಾಜನಿಗೆ ಸಂಬಂಧಪಟ್ಟಂತಹ ಪ್ರಶ್ನೆ. ಇದು ಅಕ್ಷರಮಾಲೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಆಗುತ್ತೆ. ಸೊ ಇಲ್ಲಿ ಕೇಶಿರಾಜನು ತಿಳಿಸುವಂತಹ ದೇಶೀಯ ಅಕ್ಷರಗಳು ಎಷ್ಟು ಅಂತನಾದರೂ ಕೇಳ್ಬೋದು, ಯಾವುದು ಅಂತನಾದರೂ ಕೇಳ್ಬೋದು. ಕೇಶಿರಾಜನು ತಿಳಿಸುವ ದೇಶೀಯ ಅಕ್ಷರಗಳು ಒಟ್ಟು 5. ಸೊ ಅದು ಯಾವುದು ಅಂತ ಅಂದರೆ ಎ, ಓ, ಈ ಳವನ್ನು ಕುಳ ಅಂತ ಕರೆಯಲಾಗುತ್ತೆ. ಅನಂತರ ರ, ಇದನ್ನು ಕೇಶಿರಾಜ ಶಕಟರೇಫೆ ಅಂತ ಕರೀತಾನೆ. ಇನ್ನು ಕೊನೆಯದಾಗಿ ಬರುವಂತಹದ್ದು ಲ, ಅದನ್ನು ರಳ ಅಂತ ಕರೆಯಲಾಗುತ್ತೆ. ಉಚ್ಚಾರ ಮಾಡೋದು ಲ ಅಂತ. ಹಳೆಗನ್ನಡದಲ್ಲಿ ಈ ಒಂದು ಅಕ್ಷರವನ್ನು ಈ ರೀತಿ ಬರೀಲಾಗ್ತಿತ್ತು. ಓಕೆ, ಸೊ ಇದು ಎ ಓ, ಇದನ್ನು ಕುಳ ಅಂತ ಕರೀತಾನೆ ಕೇಶಿರಾಜ. ಅನಂತರ ಇದು ಶಕಟರೇಫೆ, ಇದು ಲ ಅಂತ ಉಚ್ಚಾರ ಮಾಡೋದು, ಆದರೆ ಇದನ್ನು ರಳ ಅಂತ ಗುರುತಿಸಲಾಗುತ್ತೆ. ನೆಕ್ಸ್ಟ್, ವ್ಯಾಪಾರಿ ಪದದ ತದ್ಭವ ರೂಪ ಬೇಹಾರಿ ಅಂತಾಗುತ್ತೆ. ನೆಕ್ಸ್ಟು ಇರುಳಳಿದು, ಈ ಪದವನ್ನು ಬಿಡಿಸಿ ಬರೆದು ಯಾವ ಸಂಧಿ ಅಂತ ಗುರುತಿಸೋದಕ್ಕೆ ಹೇಳ್ತಾರೆ. ಇರುಳಳಿದು ಅಂದರೆ ಇರುಳು ಅಧಿಕ್ ಅಳಿದು. ಸೊ ಇರುಳು ಅನ್ನೋದರಲ್ಲಿ ಪೂರ್ವ ಪದದ ಕೊನೆಯಲ್ಲಿ ಏನಿದೆ, ಊಕಾರ ಇದೆ, ಹೌದಾ? ಸೊ ಇಲ್ಲಿ ನೋಡಿ, ಇರುಳು. ಸೊ ಇಲ್ಲಿ ಪೂರ್ವ ಪದದಲ್ಲಿರುವಂತಹ ಊಕಾರ ಲೋಪವಾಗಿ ಅದು ಅಳಿದು ಅನ್ನುವಂತಹ ಪದದ ಜೊತೆಗೆ ಸೇರಿಕೊಂಡು ಸಂಧಿಯಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಊ ಲೋಪ ಆಗೋದ್ರಿಂದ ಲೋಪಸಂಧಿ ಅಂತ ನಾವು ಈಸಿಯಾಗಿ ಇದನ್ನು ಐಡೆಂಟಿಫೈ ಮಾಡ್ಬೋದು. ಯಾವುದೇ ಸಂಧಿ ನಿಮಗೆ ಅದು ಈಸಿ ಅಂತ ಅನಿಸಿದ್ರೂ ಕೂಡ ಬಿಡಿಸಿ ಬರೆದು ಅನಂತರ ಉತ್ತರವನ್ನು ಆಯ್ಕೆ ಮಾಡಿ. ನೆಕ್ಸ್ಟು ಲೇಖನ ಚಿಹ್ನೆಗೆ ಸಂಬಂಧಪಟ್ಟಂತೆ ಕೂಡ ಪ್ರಶ್ನೆಗಳು ಇದ್ದೇ ಇರುತ್ತೆ. ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದಾಗ ಉಪವಾಕ್ಯಗಳು ಮುಗಿದಾಗಲೆಲ್ಲ ಬರುವಂತಹ ಲೇಖನ ಚಿಹ್ನೆ ಯಾವುದು ಅಂತ ಅಂದರೆ ಅಲ್ಪವಿರಾಮ. ಓಕೆ, ಅನೇಕ ಉಪವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದು ಪ್ರತಿಯೊಂದು ಉಪವಾಕ್ಯ ಮುಗಿದಾಗ ನಾವು ಒಂದು ಚಿಹ್ನೆಯನ್ನು ಬಳಸ್ತೀವಿ. ಆ ಚಿಹ್ನೆ ಯಾವುದು ಅಂತ ಅಂದರೆ ಅದು ಅಲ್ಪವಿರಾಮ. ನೆಕ್ಸ್ಟು ಜಾಣತನ, ಇದು ಯಾವ ವ್ಯಾಕರಣಾಂಶಕ್ಕೆ ಸೇರಿದೆ ಅಂತ ಇದೆ. ಈಗ ನಿಮಗೆ ಇದನ್ನು ನೆನ್ಪಿಟ್ಕೊಳ್ಳೋದಕ್ಕೆ ಒಂದು ಸುಲಭವಾದಂತಹ ಉಪಾಯ ಏನು ಅಂದರೆ ಜಾಣತನ. ಸೊ ಇದು ಒಬ್ಬ ವ್ಯಕ್ತಿಗೆ ಮಾತ್ರ ಸಂಬಂಧಪಡುತ್ತೆ, ಹೌದಾ? ಜಾಣತನ ಅನ್ನೋದು ಒಬ್ಬ ವ್ಯಕ್ತಿಗೆ ಮಾತ್ರ ಸಂಬಂಧಪಡುತ್ತೆ, ಹಾಗಾಗಿ ಇದು ತದ್ದಿತಾಂತ ಭಾವನಾಮ. ಓಕೆ, ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಇದ್ದರೆ ಅದನ್ನು ನೀವು ಸುಲಭವಾಗಿ ಆಯ್ಕೆ ಮಾಡ್ಬೋದು, ತದ್ದಿತಾಂತ ಭಾವನಾಮ ಅಂತ. ನೆಕ್ಸ್ಟು 13ನೆಯ ಪ್ರಶ್ನೆ, ಒಂದು ನಿಶ್ಚಯಾರ್ಥದಲ್ಲಿರುವಂತಹ ಅವ್ಯಯವನ್ನು ಹೀಗೆನ್ನುತ್ತೇವೆ. ಇದನ್ನು ನಾವು ಅವಧಾರಣಾರ್ಥಕ ಅವ್ಯಯ ಅಂತ ಕರಿತೀವಿ. ಈಗ ಅವನೇ, ಅವಳೇ, ಅದೇ, ಇದೆ ಅಂತ ನಾವು ನಿಶ್ಚಯವಾಗಿ ಹೇಳ್ತೀವಲ್ವ? ಸೊ ಅಂತಹ ಅವ್ಯಯವನ್ನು ನಾವು ಅವಧಾರಣೆ ಅಂತ ಕರೆಯೋದು. ಸೊ ನೆಕ್ಸ್ಟ್ 14ನೆಯ ಪ್ರಶ್ನೆ, ತಿನ್ನು ಪದದ ಸಂಭವನಾರ್ಥಕ ರೂಪ ಯಾವುದು ಅಂದರೆ ತಿಂದಾನು. ತಿಂದಾನು ಅನ್ನೋದು ಸಂಭವನಾರ್ಥಕ ರೂಪ ಆಗುತ್ತೆ. ನೆಕ್ಸ್ಟ್ ವಿಭಕ್ತಿ ಪ್ರತ್ಯಯಗಳಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇದೆ. ಪಂಚಮಿ ವಿಭಕ್ತಿಯ ಕಾರಕಾರ್ಥ ಯಾವುದು ಅಂದರೆ ಅಪಾದಾನ. ಓಕೆ, ಸೊ ಈ ಪ್ರಶ್ನೆ ಮತ್ತೆ ರಿಪೀಟ್ ಆಗಿದೆ.
ಮಾರ್ನಿಂಗ್ ಸೆಷನಲ್ಲಿ ಕೂಡ ಹೇಳಿದ್ದೆ. ನೆಕ್ಸ್ಟು 16ನೆಯ ಪ್ರಶ್ನೆ, ಬಾಳುವಿಕೆ ಎಂಬುದು ಈ ವ್ಯಾಕರಣಾಂಶಗಳಿಗೆ ಉದಾಹರಣೆಯಾಗಿದೆ. ಅಂದರೆ ಇದು ಕೃದಂತ ಭಾವನಾಮ. ಸೊ ಇದು ಇಲ್ಲಿ ಕೂಡ ನೀವು ನೆನ್ಪಿಟ್ಕೊಳ್ಬೋದು. ನಮಗೆ ತದ್ದಿತಾಂತ ಭಾವನಾಮ ಮತ್ತು ಕೃದಂತ ಭಾವನಾಮ ಇವೆರಡನ್ನ ಸುಲಭವಾಗಿ ಗುರುತಿಸೋದಕ್ಕೆ ಒಂದು ಟ್ರಿಕ್ಸ್ ಏನು ಅಂದರೆ, ತದ್ದಿತಾಂತ ಭಾವನಾಮದಲ್ಲಿ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಪ್ರಶ್ನೆ ಇರುತ್ತೆ, ಕೃದಂತ ಭಾವನಾಮದಲ್ಲಿ ಅದು ಒಂದು ಕ್ರಿಯೆಗೆ ಸಂಬಂಧಪಟ್ಟಿರುತ್ತೆ. ಈಗ ಬಾಳುವಿಕೆ ಅನ್ನೋದು ಒಂದು ಕ್ರಿಯೆ, ನಾವು ಹೆಂಗೆ ಬಾಳ್ತೀವಿ ಅನ್ನೋದು ಒಂದು ಭಾವ ಅದು, ಹೌದಾ? ಬಾಳುವಿಕೆ ಅನ್ನೋದು ಒಂದು ಕ್ರಿಯೆಗೆ ಸಂಬಂಧಪಡುತ್ತೆ. ಹಾಗಾಗಿ ಕ್ರಿಯೆಗೆ ಸಂಬಂಧಪಟ್ಟಂತಹ ಪ್ರಶ್ನೆ ಕೇಳಿದರೆ ಅದು ಕೃದಂತ ಭಾವನಾಮ. ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಒಂದು ಭಾವನಾಮ ಇದ್ದರೆ ಅದು ತದ್ದಿತಾಂತ ಭಾವನಾಮ. ಇವೆರಡನ್ನ ನೀವು ಗುರುತಿಸೋದಕ್ಕೆ ಇದೊಂದು ಉಪಾಯ. ಓಕೆ, ಸೊ ನೆಕ್ಸ್ಟ್ 17ನೆಯ ಪ್ರಶ್ನೆ, ಒಂದು ಅಥವಾ ಅನೇಕ ವಾಕ್ಯಗಳು ಒಂದು ಪ್ರಧಾನ ವಾಕ್ಯಕ್ಕೆ ಅಧೀನವಾಗಿದ್ದರೆ ಅದನ್ನು ನಾವು ಯಾವ ರೀತಿಯ ವಾಕ್ಯ ಅಂತ ಕರಿತೀವಿ ಅಂತ ಪ್ರಶ್ನೆ ಇದೆ. ಇದನ್ನು ನಾವು ಮಿಶ್ರ ವಾಕ್ಯ ಅಂತ ಕರಿತೀವಿ. ಓಕೆ, ಸೊ ನೆಕ್ಸ್ಟ್ ಮಹರ್ಷಿ, ಮಹಾ ಅಧಿಕ್ ಋಷಿ, ಮಹರ್ಷಿ ಇದು ಯಾವ ಸಂಧಿಗೆ ಉದಾಹರಣೆ ಅಂದರೆ ಇದು ಗುಣಸಂಧಿಗೆ ಉದಾಹರಣೆ ಆಗುತ್ತೆ. ನೆಕ್ಸ್ಟ್ 20ನೆಯ ಪ್ರಶ್ನೆ, ಒಂದು ಪದವನ್ನು ಅಥವಾ ವಾಕ್ಯವನ್ನು ಹೇಳಿ ಅದಕ್ಕೆ ಸಮಾನಾರ್ಥಕ ಪದವನ್ನು ಅಥವಾ ವಾಕ್ಯವನ್ನು ಹೇಳುವಾಗ ನಾವು ಒಂದು ಚಿಹ್ನೆಯನ್ನು ಬಳಸ್ತೀವಿ. ಆ ಚಿಹ್ನೆ ಯಾವುದು ಅಂತ ಅಂದರೆ ಆವರಣ ಚಿಹ್ನೆ. ಒಂದು ಪದಕ್ಕೆ ಸಮಾನಾರ್ಥಕವಾದಂತಹ ಪದ ಅಥವಾ ಒಂದು ವಾಕ್ಯಕ್ಕೆ ಸಮಾನಾರ್ಥಕವಾದಂತಹ ವಾಕ್ಯವನ್ನು ನಾವು ಬರೆಯುವಾಗ ಬ್ರ್ಯಾಕೆಟಲ್ಲಿ ಬರಿತೀವಿ, ಅದನ್ನು ಆವರಣ ಹಾಕಿ ಬರಿತೀವಿ. ಹಾಗಾಗಿ ಆವರಣ ಚಿಹ್ನೆಯನ್ನು ಬಳಸೋದು. ನೆಕ್ಸ್ಟು ರಾಹುಲ, ಇದು ನಾಮಪದದ ಯಾವ ಗುಂಪಿಗೆ ಸೇರುತ್ತೆ ಅಂದರೆ ಇದೊಂದು ಅಂಕಿತ ನಾಮ, ಹೌದಾ? ನೆಕ್ಸ್ಟು 22ನೆಯ ಪ್ರಶ್ನೆ, ಚತುರ್ಥಿ ವಿಭಕ್ತಿ ಪ್ರತ್ಯಯದ ಕಾರಕಾರ್ಥ ಯಾವುದು ಅಂದರೆ ಸಂಪ್ರದಾನ ಕಾರಕ. 23ನೆಯ ಪ್ರಶ್ನೆ, ಮಾಡಳು ಈ ಪದವು ಈ ಕ್ರಿಯಾಪದಕ್ಕೆ ಸೇರಿದೆ. ಮಾಡಳು ಅನ್ನೋದು ಒಂದು ನಿಷೇಧ, ಮಾಡೋದಿಲ್ಲ ಅಂತ ಹೇಳೋದಕ್ಕೆ ನಾವು ಬಳಸುವಂಥದ್ದು ನಿಷೇಧಾರ್ಥಕ ಕ್ರಿಯಾಪದ. ನೆಕ್ಸ್ಟು ಹೆದ್ದೊರೆ ಇದು ಯಾವ ಸಮಾಸ? ಹೆದ್ದೊರೆ ಇದು ಯಾವ ಸಮಾಸ? ಬಿಡಿಸಿ ಬರೀಬೇಕು. ಹಿರಿದಾದ ಅಧಿಕ ತೊರೆ ಹೆದ್ದೊರೆ ಅಂತ ಆಗುತ್ತೆ. ಸೊ ಇಲ್ಲಿ ವಿಶೇಷಣ ಇರೋದ್ರಿಂದ ಪೂರ್ವ ಪದದಲ್ಲಿ ಇದು ಕರ್ಮಧಾರಿಯ ಸಮಾಸ. ಕೊನೆಯ ಪ್ರಶ್ನೆ, ಸಂಗ್ರಹಾಲಯ ಇದು ಯಾವ ಸಂಧಿ ಅಂತ ಇದೆ. ಸಂಗ್ರಹ ಅಧಿಕ್ ಆಲಯ ಸಂಗ್ರಹಾಲಯ. ಸೊ ಪೂರ್ವ ಪದದ ಕೊನೆ ಮತ್ತು ಉತ್ತರ ಪದದ ಆರಂಭದಲ್ಲಿ ಸಜಾತಿಯ ವರ್ಣಗಳು ಸೇರಿ ಸಂಧಿ ಆಗೋದ್ರಿಂದ ಇದನ್ನು ನಾವು ಸವರ್ಣ ದೀರ್ಘ ಸಂಧಿ ಅಂತ ಕರಿತೀವಿ. ಇದೆಲ್ಲ ತುಂಬ ಸುಲಭವಾಗಿರುವಂತಹ ಪ್ರಶ್ನೆಗಳೇ. ನೀವು ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿ, ನಿಮಗೆ ಲಾಸ್ಟ್ ಹೋದ 2 ತಿಂಗಳ ಹಿಂದೆ ನಡೆದಂತಹ ಒಂದು ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ ಪ್ರಶ್ನೆಗಳು ಯಾವ ರೀತಿ ಇದೆ ಅನ್ನೋದನ್ನು ನಿಮಗೆ ಅದನ್ನು ಅನಲೈಸ್ ಮಾಡೋದಕ್ಕಾಗತ್ತೆ. ಸೊ ಅದನ್ನು ನಾನು ಅನಲೈಸ್ ಮಾಡಿ ಈ ರೀತಿಯ ಪ್ರಶ್ನೆಗಳನ್ನು ಕೇಳ್ಬೋದು ಅಂತ ಗೆಸ್ ಮಾಡಿ ಮಾದರಿ ಪ್ರಶ್ನೋತ್ತರಗಳನ್ನು ಕೊಡ್ತಾ ಇದ್ದೀನಿ. ಸೊ ಇದು ನಿಮಗೆ ಪುನರಾವರ್ತನೆಗೆ ಸಹಾಯಕವಾಗುತ್ತೆ ಅಂತ ಭಾವಿಸ್ತಾ ಇವತ್ತಿನ ಈ ಸೆಷನ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.